ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರುಸಾಕ್ಷ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಆರ್ ಪೇಟೆ ರೋಡು, ಕೆ ಬೆಟ್ಟಳ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಇಪ್ಪತ್ತೈದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದೊಂದು ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ದುರಿತ ದೋಷಗಳು, ಕೆಲವರಿಗೆ ಮೂವತ್ತು ವರ್ಷ ನಲವತ್ತು ವರ್ಷ ಆದರೂ ಕೂಡ ಮದುವೆ ಆಗಿಲ್ಲ ಅಥವಾ ನಾನಾ ರೀತಿ ಸಮಸ್ಯೆಗಳು ಆರೋಗ್ಯದಲ್ಲಿ ಬಾಧೆ ಇರುವಂಥವ್ರು ಶ್ರೀಚಕ್ರನ ಇಟ್ಟು ನೀರು ಹಾಕ್ಸೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ ಅನ್ನೋ ನಂಬಿಕೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂಥವ್ರು ಐದು ಅರಳಿ ಎಲೆ, ಮೂರಡಿ ಉಪ್ಪು ಪ್ರತ್ಯಂಗಿರ ಹೋಮಕ್ಕೆ ರೆಡ್ ಪೆನ್ನಲ್ಲಿ ಅರಳಿ ಎಲೆ ಮೇಲೆ ಬರೆದು ಸಮಸ್ಯೆ ಏನಿದೆ ಅದನ್ನು ಬರೆದು ಮೂರಡಿ ಉಪ್ಪನ್ನು ತಂದು ಹೋಮಕ್ಕೆ ಹಾಕಿದ್ದೇ ಆದರೆ ಹೋಮದಿಂದ ಆಗುವಂತಹ ಫಲಗಳು, ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಈ ಥರ ಸಮಸ್ಯೆ ಏನೇ ಇದ್ರೂ ಕೂಡ ನಿಖರವಾಗಿ ಪರಿಹಾರ ಆಗುತ್ತೆ. ನಂಬಿಕೆ ಶ್ರದ್ಧಾಭಕ್ತಿಯಿಂದ ಮಾಡಿ ಖಂಡಿತ ಫಲ ಸಿಗುತ್ತೆ. ಹಮ್ನೋರ್ ವಾಗ್ದಾನ ಸ್ವತಃ ಭಕ್ತರ ಹೊತ್ತು ವಾಗ್ದಾನ ಎಡ ಬಲ ಆಗುತ್ತೋ ಇಲ್ವೋ ಅಂತೇಳಿ ನಿಖರವಾಗಿ ಕೇಳುವಂಥದ್ದಿರುತ್ತೆ. ಕೆಲವ್ರಿಗೆ ಆರೋಗ್ಯದಲ್ಲಿ ಬಾಧೆ, ಯಾರೋ ಮಾಡಿಸಿದರೆ ಕಾಲು ನಡೆಯಕ್ಕೆ ಬರ್ತಿಲ್ಲ ಅನ್ನುವಂಥವ್ರಿಗೆ ತಡೆ ಒಡಿಸೋದ್ರಿಂದ ಪರಿಹಾರ ಆಗಿರುವಂತಹ ನಿದರ್ಶನಗಳು ಸಾಕಷ್ಟಿದಾವೆ. ಕುಡ್ತ ಚಟಕ್ಕೆ ದಾಸರಾಗಿರುವಂಥವ್ರನ್ನ ಸಾವಿರಾರು ಸಂಖ್ಯೆಯಲ್ಲಿ ಕುಡ್ತ ಬಿಡಿಸಿರುವಂಥ ನಿದರ್ಶನಗಳಿದ್ದಾವೆ. ಯಾವ ವ್ಯಕ್ತಿ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಪತ್ತನೋ ಖಂಡಿತ ಅವನಿಗೆ ಫಲ ಸಿಗುತ್ತೆ.